ಭಟ್ಕಳದ ಬಿಜೆಪಿ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ಮಹಿಳಾ ಮೋರ್ಚಾದ ಜಿಲ್ಲಾ ಕಾರ್ಯಕಾರಿಣಿ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಎನ್ಎಸ್ ಹೆಗಡೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ವಿರೋಧ ಪಕ್ಷದ ಅಭ್ಯರ್ಥಿ ಒಬ್ಬ ಮಹಿಳೆಯೇ ಆಗಿರುವುದರಿಂದ ನಾವು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕಾಗಿದೆ. ಈಗಾಗಲೇ ಅವರು ಪ್ರಚಾರ ಕಾರ್ಯವನ್ನ ಆರಂಭಿಸಿದ್ದಾರೆ. ಪತ್ರಿಕೆಗಳಲ್ಲಿ ಅವರ ಪ್ರಚಾರ ವೈಖರಿಯನ್ನ ಗಮನಿಸುವಾಗ ಅವರು ಗ್ಯಾರಂಟಿ ಯೋಜನೆಗಳನ್ನೇ ಮುಂದಿಟ್ಟುಕೊಂಡು ಮತವನ್ನ ಕೇಳುತ್ತಿದ್ದಾರೆ. ಆದರೆ ನಾವು ಗ್ಯಾರಂಟಿಗಳ ಬಗ್ಗೆ ತಲೆಕೆಡಿಸಿಕೊಳ್ಳುವುದು ಬೇಡ. ನಮಗೆ ಮೋದಿಯವರು ನೀಡಿದ ಗ್ಯಾರಂಟಿಗಳಿವೆ. ಮೋದಿಯವರು ನೀಡಿದ ಗ್ಯಾರಂಟಿಗಳನ್ನೇ ಇಟ್ಟುಕೊಂಡು ಹೋಗೋಣ. ಕಾಂಗ್ರೆಸ್ ಕೊಟ್ಟ ಸುಳ್ಳು ಗ್ಯಾರಂಟಿಗಳು ನಾವು ತಲೆಯಲ್ಲಿ ಇಟ್ಟುಕೊಳ್ಳುವುದು ಬೇಡ ಎಂದರು.
ಇವತ್ತು ನಮ್ಮ ಕಣ್ಣು ಮುಂದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆಯರ ಅಭ್ಯರ್ಥಿ ಆಗಿರುವ ನಮ್ಮ ವಿರೋಧ ಪಕ್ಷದ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಮಹಿಳೆಯೇ ಆಗಿರೋದ್ರಿಂದ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ, ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗಿದೆ. ಈಗಾಗಲೇ ತಾವು ಅವರ ಪ್ರಚಾರದ ವೈಖರಿಯನ್ನು ನಾವು ಗಮನಿಸಿರ್ಬೋದು, ಪತ್ರಿಕೆಗಳೆಲ್ಲ ಮಾಧ್ಯಮದಲ್ಲಿ ಗಮನಿಸಿರ್ಬೋದು. ಇದನ್ನು ನಾವು ನೋಡಬೇಕು. ಅವ್ರು ಯಾವ ಥರ ಮತ್ತೆ ಪ್ರಚಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ಗ್ಯಾರಂಟಿಯನ್ನೇ ಇಟ್ಕೊಂಡು ಅವರು ಮಹಿಳೆಯರನ್ನ ಫೋಕಸ್ ಮಾಡ್ತಾ ಇದ್ದಾರೆ. ನನ್ನ ವಿನಂತಿ ಇದೆ, ನಾವು ಆ ಗ್ಯಾರಂಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಹತ್ರ ಮೋದಿಯವ್ರ ಗ್ಯಾರಂಟಿ ಇದೆ, ನಮ್ಮ ಕಣ್ಣು ಮುಂದೆ ಮೋದಿಜಿಯವರು ಕೊಟ್ಟಂತ ಗ್ಯಾರಂಟಿ ಇದೆ. ಮೋದಿಯವರು ಏನು ಗ್ಯಾರಂಟಿ ಹೇಳಿದಾರೆ ಆ ಗ್ಯಾರಂಟಿಯನ್ನು ಇಟ್ಕೊಂಡೇ ನಾವು ಹೋಗೋಣ. ನಾವು ಆ ಕಾಂಗ್ರೆಸ್ ಕೊಟ್ಟಂತ ಫುಲ್ ಗ್ಯಾರಂಟಿಯನ್ನು ನಾವು ತಲೆಗೆ ಹಾಕೊಳ್ಳೋದು ಬೇಡ. ಇದನ್ನು ನಾವು ಇಟ್ಕೊಂಡು ಮೋದಿಜಿಯವರ ಗ್ಯಾರಂಟಿಯನ್ನೇ ನಾವು ಕಣ್ಮುಂದೆ ಇಟ್ಕೊಂಡು ನಾವು ಓಟನ್ನ ಕೇಳಲಿಕ್ಕೆ ಹೋಗ್ಬೇಕಾಗಿದೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಿಯಾದರು. ಇಪ್ಪತ್ತೊಂದು ಪಕ್ಷಗಳನ್ನು ಸೇರಿಸಿಕೊಂಡು ದೇಶಕ್ಕೆ ಸಮರ್ಥವಾದ ಆಡಳಿತ ಕೊಟ್ಟರು. ಇಡೀ ದೇಶದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ತಂದರು. ಆಗ ಜನ ಹೇಳ್ತಾ ಇದ್ರು, ಇಂಡಿಯಾ is shining, Bharat ಪ್ರಜ್ವಲಿಸುತ್ತಿದೆ ಎಂದು. ಆ ಪರಿಯಾದ ಅಭಿವೃದ್ಧಿ ಕಾರ್ಯವನ್ನ ವಾಜಪೇಯಿ ಹಮ್ಮಿಕೊಂಡಿದ್ದರು. ಆದರೆ ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದ ಚುನಾವಣೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸೋಲು ಕಾಣಬೇಕಾಯಿತು. ಆ ಸಂದರ್ಭದಲ್ಲಿ ವಾಜಪೇಯಿಯವರು ತಾನು ಈ ದೇಶದ ಜನತೆಗೆ ಮತಗಟ್ಟೆಗೆ ಬರುವ ಕಟ್ಟಕಡೆಯ ವ್ಯಕ್ತಿಗಳಿಗೂ ಅನುಕೂಲವಾಗುವಂತಹ ಅಭಿವೃದ್ಧಿ ಕಾರ್ಯವನ್ನ ಮಾಡಿದೆ. ಶಿಕ್ಷಣದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ತಂದೆ, ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿದೆ. ಆದರೆ ನಮ್ಮ ಕಾರ್ಯಕರ್ತರು ಮತದಾರರಿಗೆ ನಮ್ಮ ಕಾರ್ಯಕ್ರಮವನ್ನ ಮನದಟ್ಟು ಮಾಡುವಲ್ಲಿ ವಿಫಲರಾದರು ಎಂದಿದ್ದರು ಎಂದರು.
ಎರಡ್ ಸಾವಿರದ ನಾಲ್ಕರಲ್ಲಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋಲಬೇಕಾಯಿತು. ಆ ಸಂದರ್ಭದಲ್ಲಿ ಅವರು ಬೆಂಗಳೂರಿಗೆ ಬಂದಂಥ ಒಂದು ಸಂದರ್ಭದಲ್ಲಿ, ಪ್ರವಾಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರು, ನಾನು ಈ ದೇಶದ ಜನತೆಗೆ ಕಟ್ಟಕಡೆಯ ಮತಗಟ್ಟೆಯಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಅನುಕೂಲವಾಗುವಂಥ ರೀತಿಯಲ್ಲಿ ನಾನು ಅಭಿವೃದ್ಧಿಯನ್ನು ಮಾಡಿದೆ. ಶಿಕ್ಷಣದಲ್ಲಿ ಅತ್ಯಮೂಲ್ಯ ಬದಲಾವಣೆ ಅಂತಂದರೆ ನ್ಯಾಷನಲ್ ಹೈವೇಸ್ ನೀವು ಗಮನಿಸಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಅವರು ಹುಟ್ಟಾಕಿದಂತ ಇಷ್ಟು ಮಾಡಿದಾಗಲೂ ಸಹ ನಮ್ಮ ಕಾರ್ಯಕರ್ತರು ಕಟ್ಟಕಡೆಯಲ್ಲಿರುವಂಥ ಜನರಿಗೆ, ಮತದಾರರಿಗೆ ಇದು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದ್ದು ಅಂತ ಹೇಳಲೇ ಇಲ್ಲ, ಇದು ಬಿಜೆಪಿ ಸರ್ಕಾರ ಮಾಡಿದ್ದು ಅಂತ ಹೇಳಲೇ ಇಲ್ಲ ಅಂತ ಒಂದು ಸಂದೇಶವನ್ನು ಆ ಸಭೆಯಲ್ಲಿ ಉಲ್ಲೇಖ ಮಾಡಿದ್ರು. ಕಣ್ಣೀರು ಹಾಕಿದ್ರು.
ಎರಡ್ ಸಾವಿರದ ನಾಲ್ಕರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿಯಿತು. ಹತ್ತು ವರ್ಷಗಳ ಕಾಲ ಪಾತಾಳ, ಭೂಮಿ, ಆಕಾಶವನ್ನು ಬಿಡದೆ ಭ್ರಷ್ಟಾಚಾರ ಮಾಡಿತು. ಇಡೀ ದೇಶವನ್ನ ಕೊಳ್ಳೆ ಹೊಡೆಯಿತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ಇಡೀ ಪ್ರಪಂಚ ಭಾರತವನ್ನ ನೋಡುವಂತ ಆಳ್ವಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿಯವರು ನೀಡಿದ್ದಾರೆ. ಇದನ್ನ ಉಳಿಸಿಕೊಳ್ಳಬೇಕಾದ ಅಗತ್ಯ ಇದೆ ಎಂದರು.
ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತಿನ ತನಕ ಇಡೀ ದೇಶ ನಮ್ಮ ಕಡೆ ನೋಡ್ತಾ ಇದೆ. ಇದನ್ನು ಉಳಿಸ್ಕೊಳ್ಬೇಕಾ ಬೇಡ? ಇದನ್ನು ಉಳಿಸ್ಕೊಳ್ಬೇಕು ಅಂತ ಆದ್ರೆ ಸನ್ಯಾ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ಇಲ್ಲಿ ತನಕ ಕೊಟ್ಟಂತ ಮತಗಟ್ಟೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೆ, ಅದು ಯಾರಿಗೆ? ಮೋದಿಜಿಯವರು ಹೇಳಿದಂತೆ ಬಡವರಿಗೆ, ಮಹಿಳೆಯರಿಗೆ, ರೈತರಿಗೆ ಮತ್ತು ಯುವಕರಿಗೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಯೋಜನೆಗಳು ಯಾವುದೇ ಜಾತಿಗೆ ಸೀಮಿತ ಆಗಿಲ್ಲ. ಯಾವುದಾದ್ರು ಜಾತಿ ಸೀಮಿತ ಆಗಿದೆಯಾ? ಇದು ಒಬ್ಬ ಬ್ರಾಹ್ಮಣರಿಗೆ ಅಂತ ಕೊಟ್ರ, ಇದೊಬ್ಬರ ಒ ಬಿ ಸಿಯವರಿಗೆ ಅಂತ ಕೊಟ್ರ, ಇದೊಬ್ಬರ ದಲಿತರಿಗೆ ಅಂತ ಕೊಟ್ರ? ಪ್ರತಿಯೊಬ್ಬ ವ್ಯಕ್ತಿಗೆ, ಆ ಮತಗಟ್ಟೆಯಲ್ಲಿ ಯಾರೇ ಇರಲಿ, ಅದು ಬಡವರಿಗೆ, ಅಲ್ಲಿರುವಂಥ ಮಹಿಳೆಯರಿಗೆ, ಅಲ್ಲಿರುವಂಥ ಯುವಕರಿಗೆ, ಅಲ್ಲಿರುವಂಥ ರೈತರಿಗೆ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಯೋಜನೆಗಳನ್ನು ಅವರು ಈ ನಮ್ಮ ಜನತೆಗೆ ಕೊಟ್ಟರು. ಆ ಅವರು ಕೊಟ್ಟಂಥ ಯೋಜನೆಗಳನ್ನು ನಮ್ಮ ಹತ್ರ ಹೇಳಿ ಅಂತಂದ್ರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇವತ್ತು ಯಾರು ಮತಗಟ್ಟೆಯಲ್ಲಿ ನಮ್ಮ ಮತದಾರರು ಇರ್ತಾರೋ ಅಥವಾ ಮತಗಟ್ಟೆಯಲ್ಲಿ ವಾಸಿಸುವಂಥ ಮನೆಯವರು ಇರ್ತಾರೋ, ಪ್ರತಿಯೊಬ್ಬ ಮನೆಗೆ, ಪ್ರತಿ ಆ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಅವರ ಯೋಜನೆಗಳು ಸಿಕ್ಕಿದೆ.
ಸಭೆಯಲ್ಲಿ ರಾಜ್ಯ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ ಸುವರ್ಣ, ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದ ಉಪಾಧ್ಯಕ್ಷರಾದ ಈಶ್ವರ್ ನಾಯ್ಕ್ ಮತ್ತಿತರರು ಇದ್ದರು. ಭಾವನಾ ಟಿವಿಗಾಗಿ ಈಶ್ವರ್ ನಾಯ್ಕ್, ಭಟ್ಕಳ.